Dear brothers and sisters, may the Lord bless you according to Isaiah fifty-one three.
ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಯೆಶಾಯ ಐವತ್ತೊಂದು ಮೂರರ ಪ್ರಕಾರ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
The Lord will surely comfort Zion
ಕರ್ತನು ಚೀಯೋನನ್ನು ಸಂತೈಸೇ ಸಂತೈಸುವನು.
and will look with compassion on her ruins.
ಆಕೆಯ ಹಾಳು ಪ್ರದೇಶಗಳನ್ನು ನೋಡಿ ಕರುಣೆ ತೋರಿಸುವನು ಎಂದು ಹೇಳಲ್ಪಟ್ಟಿದೆ.
He will make her deserts like Eden,
ಕಾಡು ನೆಲವನ್ನು ಏದೇನ್ ತೋಟದಂತೆ ಆತನು ಮಾಡುವನು.
her wastelands like the garden of the Lord.
ಆಕೆಯ ಬೀಳು ಭೂಮಿ ಅದು ಯೆಹೋವನ ವನದ ಹಾಗೆ ಆಗುವುದು.
Joy and gladness will be found in her, thanksgiving and the sound of singing.
ಅಲ್ಲಿ ಹರ್ಷ, ಉಲ್ಲಾಸ, ಸ್ತೋತ್ರ, ಗಾನಧ್ವನಿ ಇವು ನೆಲೆಯಾಗಿರುವವು.
As in Numbers twenty-four one, the Bible says, it pleased the Lord to bless Israel.
Aranyakanda ಇಪ್ಪತ್ನಾಲ್ಕು ಒಂದರಲ್ಲಿ ಸತ್ಯವೇದವು ಹೇಳುತ್ತದೆ, ಇಸ್ರಾಯೇಲರನ್ನು ಆಶೀರ್ವದಿಸುವುದರಲ್ಲಿ ಕರ್ತನು ಮೆಚ್ಚುವವನಾಗಿದ್ದಾನೆ.
That's why the Lord says, I will make her deserts like Eden.
ಅದಕ್ಕಾಗಿಯೇ ಕರ್ತನು ಹೇಳುತ್ತಾನೆ, ಕಾಡು ನೆಲವನ್ನು ನಾನು ಏದೇನ್ ತೋಟದಂತೆ ಮಾಡುವೆನು.
Whenever we think about Eden, all that comes to our mind is how glorious it will be.
ಯಾವಾಗೆಲ್ಲ ಏದೇನ್ ಕುರಿತು ಯೋಚಿಸುವಾಗ ಎಷ್ಟು ಮಹಿಮೆಕರವಾಗಿತ್ತು ಎಂದು ನಮ್ಮ ಮನಸ್ಸಿಗೆ ಬರುತ್ತದೆ.
Eden was a place where God was present.
ಏದೇನ್ ಎನ್ನುವುದು ದೇವರು ಇರುವಂತಹ ಒಂದು ಸ್ಥಳವಾಗಿತ್ತು.
The Lord was walking with Adam and Eve.
Adam ಹವ್ವಳೊಂದಿಗೆ ಕರ್ತನು ಅಲ್ಲಿ ನಡೆಯುತ್ತಾ ಇದ್ದನು.
That's the blessing God wants to give you today, dear friend.
ಪ್ರಿಯ ಸ್ನೇಹಿತರೆ, ಈ ಆಶೀರ್ವಾದವೇ ಇಂದು ದೇವರು ಕೊಡಲು ಬಯಸುತ್ತಿದ್ದಾನೆ.
You will be like the Garden of Eden.
ನೀವು ಕೂಡ ಏದೇನ್ ತೋಟದಂತೆ ಇರುವಿರಿ.
And second thing is the Lord says, I will make her wasteland like the garden of the Lord.
ಎರಡನೇದಾಗಿ, ಕರ್ತನು ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೆ ಮಾಡುವೆನು ಎಂದು ಹೇಳುತ್ತಾನೆ.
How was the garden of the Lord?
ಕರ್ತನ ವನವು ಹೇಗಿತ್ತು?
As in Genesis thirteen ten it says, it was a well-watered garden, watered and planted by the hand of the Lord Himself.
ಆದಿಕಾಂಡ ಹದಿಮೂರು ಹತ್ತರಲ್ಲಿ ಸ್ವತಃ ಕರ್ತನ ಹಸ್ತದಿಂದಲೇ ಆ ಪ್ರದೇಶ ನೀರಾವರಿಯಿಂದ ಅದು ಕೂಡಿತ್ತು.
There were four rivers flowing in the garden.
ಆ ತೋಟದಲ್ಲಿ ನಾಲ್ಕು ನದಿಗಳು ಹರಿಯುತ್ತಿದ್ದವು.
Yes, the Lord is going to make you as a garden so that you will be watering others.
ಹೌದು, ನಿಮ್ಮನ್ನು ಕರ್ತನು ತೋಟವಾಗಿ ಮಾಡುತ್ತಾನೆ, ಕಾರಣ ನೀವು ಇತರರಿಗೆ ಹರಿಯುವುದಕ್ಕಾಗಿ.
And next is the Lord says, joy and gladness will be found in her.
ಮುಂದೆ ಕರ್ತನು ಹರ್ಷ ಉಲ್ಲಾಸಗಳು ಅಲ್ಲಿ ಇರುವವು ಎಂದು ಹೇಳುತ್ತಾನೆ.
This means the Lord is going to restore your life.
ಇದರ ಅರ್ಥವೇನೆಂದರೆ ಕರ್ತನು ನಿಮ್ಮ ಜೀವಿತ ಪುನರ್ಸ್ಥಾಪಿಸುತ್ತಾನೆ.
Look at Sarah.
ಸಾರಳನ್ನು ನೋಡಿರಿ.
The Lord brought life out of barrenness, and the Lord gave her Isaac, which means laughter.
ಆಕೆಗೆ ದೇವರು ಬಂಜೆತನದಿಂದ ಜೀವವನ್ನು ಕೊಟ್ಟನು. ಇಸಾಕನು ಅಂದರೆ ನಗುವವನು ಎಂದು ಅರ್ಥ.
The Lord made her to laugh.
ಕರ್ತನು ಆಕೆ ನಗುವಂತೆಯೇ ಮಾಡಿದನು.
In my life too, when my mother passed away, I cried a lot.
ನನ್ನ ಜೀವಿತದಲ್ಲಿ ನನ್ನ ತಾಯಿ ತೀರಿಕೊಂಡಾಗ ನಾನು ಬಹಳವಾಗಿ ಅತ್ತೇನು.
One day in our family prayer, the Lord spoke through our father, Brother Dhinakaran, and said, My child, do not cry.
ಒಂದು ದಿವಸ ಕುಟುಂಬ ಪ್ರಾರ್ಥನೆಯಲ್ಲಿ ನಮ್ಮ ತಂದೆ ಸಹೋದರ dhinakaran ಅವರ ಮೂಲಕ ಕರ್ತನು ಮಾತನಾಡಿ, ನನ್ನ ಮಗುವೇ ಅಳಬೇಡ ಎಂದು ಹೇಳಿದನು.
I'm going to bless you with children who will be having so many talents.
ನಾನು ನಿನಗೆ ಬಹಳ ಕೌಶಲ್ಯಗಳುಳ್ಳ ಮಕ್ಕಳನ್ನು ಕೊಟ್ಟು ಆಶೀರ್ವದಿಸುತ್ತೇನೆ ಎಂದು ಹೇಳಿದನು.
In the same house where you cried, you're going to listen to the sound of the laughter of children, he said.
ಯಾವ ಮನೆಯಲ್ಲಿ ನೀನು ಅಳುತ್ತಿದೆಯೋ ಅಲ್ಲಿ ಮಕ್ಕಳ ನಗುವಿಕೆಯನ್ನು ನೀನು ಕೇಳುವಿ ಎಂದು ಕರ್ತನು ನುಡಿದನು.
I was literally laughing within myself.
ವಾಸ್ತವವಾಗಿ ನಾನು ನನ್ನಲ್ಲಿ ನಗುತ್ತಿದ್ದೇನು.
I am not even pregnant today.
ಈಗ ನಾನು ಗರ್ಭ ಕೂಡ ಧರಿಸಿಲ್ಲ.
But then how the Lord is speaking to me.
ಆದರೆ ಹೇಗೆ ಕರ್ತನು ನನ್ನೊಂದಿಗೆ ಮಾತಾಡುತ್ತಿದ್ದಾನೆ?
Yes, exactly as the Lord spoke to me, I heard children laughing in the very same place where I cried.
ಕರ್ತನು ನುಡಿದ ಹಾಗೆ ಯಾವ ಸ್ಥಳದಲ್ಲಿ ನಾನು ಅತ್ತೇನೋ ಅದೇ ಸ್ಥಳದಲ್ಲಿ ಮಕ್ಕಳ ನಗುವಿಕೆಯನ್ನು ನಾನು ಕೇಳಿದ್ದೇನೆ.
Joy and gladness will be found in her.
ಹರ್ಷ ಉಲ್ಲಾಸಗಳು ಆಕೆಯಲ್ಲಿ ಕಂಡುಬರುವವು.
You will be laughing.
ನೀವು ನಗುವಿರಿ.
The Lord will fill your mouth with laughter.
ಕರ್ತನು ನಿಮ್ಮ ಬಾಯನ್ನು ನಗುವಿನಿಂದ ತುಂಬುತ್ತಾನೆ.
Then you will be thanking God and you will be singing praises to God.
ಆಗ ನೀವು ಕರ್ತನಿಗೆ ಸ್ತೋತ್ರ ಸಲ್ಲಿಸಿ ಉತ್ಸಾಹ ಧ್ವನಿ ಮಾಡುವಿರಿ.
That's what the Lord says to you today as thanksgiving, and the sound of singing will be found in her.
ಅದನ್ನೇ ಕರ್ತನು ಈ ದಿನ ಹೇಳುತ್ತಿದ್ದಾನೆ. ನಿಮಗೆ ಆ ಕೃತಜ್ಞತಾ ಮತ್ತು ಗಾನ ಧ್ವನಿಗಳು ನಿಮ್ಮಲ್ಲಿ ಉಂಟಾಗುವವು.
Yes, You will be thanking the indescribable gift of God, who is Jesus Christ.
ವರ್ಣಿಸಲ ಶಕ್ಯವಾದಂಥ ವರವಾದ ಯೇಸು ಕ್ರಿಸ್ತನನ್ನು ನೀವು ವಂದಿಸುವಿರಿ ಮತ್ತು ಸ್ತುತಿಸುವಿರಿ.
God will restore you to your original calling.
ಕರ್ತನು ನಿಮ್ಮ ನಿಜವಾದ ಕರೆಯುವಿಕೆಗೆ ನಿಮಗೆ ಪುನರ್ಸ್ಥಾಪಿಸುವನು.
The Lord who called you is faithful.
ನಿಮ್ಮನ್ನು ಕರೆದಾತನು ನಂಬಿಗಸ್ತನಾಗಿದ್ದಾನೆ.
All your sorrows will be turned into joy.
ನಿಮ್ಮ ಎಲ್ಲ ದುಃಖ ಆನಂದವಾಗಿ ಮಾರ್ಪಡುವುದು.
The Lord has done that in my life.
ನನ್ನ ಜೀವಿತದಲ್ಲಿ ಕರ್ತನು ಅದನ್ನು ಮಾಡಿದ್ದಾರೆ.
Will He not do that to you, my friend?
ನನ್ನ ಪ್ರಿಯ ಸ್ನೇಹಿತನೇ, ನಿಮಗಾಗಿ ಆತನು ಮಾಡುವುದಿಲ್ಲವೇ?
Father, bless your children who are watching today.
ಕರ್ತನೆ, ಇಂದು ವೀಕ್ಷಿಸುತ್ತಿರುವ ಜನರನ್ನು ಆಶೀರ್ವದಿಸು.
Lord, exactly as you have said to them today, Lord, let their deserts become like a Eden, Lord.
ಕರ್ತನೆ, ನೀನು ಮಾತಾಡಿದ ಹಾಗೆಯೇ ಅವರ ಕಾಡು ನೆಲ ಅದು ಏದೇನ್ ತೋಟವಾಗಲಿ.
Let their wastelands become like the garden of the Lord.
ಅವರ ಬೀಳು ಭೂಮಿ ಯೆಹೋವನ ವನದಂತೆ ಮಾರ್ಪಡಲಿ.
Let joy and gladness be put in their heart right now.
ಕರ್ತನೆ, ಈಗಲೇ ಅವರ ಹೃದಯದಲ್ಲಿ ಹರ್ಷ ಉಲ್ಲಾಸಗಳು ಉಂಟಾಗಲಿ.
Lord, fill them with the songs of thanksgiving and praises.
ಕರ್ತನೆ, ಉಲ್ಲಾಸ ಧ್ವನಿ, ಗಾನ ಧ್ವನಿಗಳಿಂದ ಅವರನ್ನು ತುಂಬು.
Fill them with the songs of praises, O God.
ಸ್ತೋತ್ರ ಗಾನ ಧ್ವನಿಗಳಿಂದ ಅವರನ್ನು ತುಂಬು.
Lord, let their heart be filled with a gratitude
ಹೌದು, ಅವರ ಹೃದಯ ಕೃತಜ್ಞತೆಯಿಂದ ತುಂಬಲ್ಪಡಲಿ.
to thank you, Lord.
ವಂದನೆಗಳು ಕರ್ತನೆ.
Let this Bible verse come true in their lives.
ಈ ಸತ್ಯವೇದದ ವಾಕ್ಯ ಅವರ ಜೀವಿತದಲ್ಲಿ ನಿಜವಾಗಿ ಬರಲಿ.
Let the barren womb conceive right now.
ಈಗಲೇ ಬಂಜೆಯಾದಂತಹ ಗರ್ಭವು ಗರ್ಭಧರಿಸಲಿ.
What all they have missed in their lives, give them back to them in double measure, O God.
ಓ ದೇವರೇ, ಅವರ ಜೀವಿತದಲ್ಲಿ ಯಾವುದನ್ನು ಅವರು ಹೊಂದಲಿಲ್ಲವೋ ಎರಡರಷ್ಟು ಅವರಿಗೆ ಅನುಗ್ರಹ ಮಾಡು.
No more dryness.
ಇನ್ನು ಮುಂದೆ ಒಣಗುವಿಕೆ ಇರಬಾರದು.
No more waste in their lives, O God.
ಅವರ ಜೀವಿತದಲ್ಲಿ ಯಾವುದೇ ವ್ಯರ್ಥಗಳು ಇರಬಾರದು.
Let everything be turned into the garden of the Lord.
ಕರ್ತನ ವನದಂತೆ ಎಲ್ಲವೂ ಹಾಗೆಯೇ ಮಾರ್ಪಡಲಿ.
Let everything be turned into like the garden of the Lord.
ಕರ್ತನ ವನದಂತೆ ಎಲ್ಲವೂ ಮಾರ್ಪಾಟಾಗಲಿ.
Thank you, Lord.
ವಂದನೆಗಳು ಕರ್ತನೆ, ವಂದನೆಗಳು ಕರ್ತನೆ.
Thank you, Master. Lord, Father, let your hand come upon them to enrich them and re- refresh them right now.
ಕರ್ತನೆ, ಈಗಲೇ ಅತ್ಯಧಿಕವಾಗಿ ಆಶೀರ್ವದಿಸಲು ಅವರ ಮೇಲೆ ನಿನ್ನ ಹಸ್ತಗಳನ್ನು ಇಳಿಸು.
Thank you, Lord, for blessing them with all your heart.
ಕರ್ತನೆ, ನಿನ್ನ ಆಶೀರ್ವಾದಗಳಿಂದ ಆಶೀರ್ವದಿಸುವುದಕ್ಕಾಗಿ ವಂದನೆಗಳು.
Fill their mouths with laughter, Lord.
ಅವರ ಬಾಯಿ ನಗುವಿನಿಂದ ತುಂಬು.
Let them have joy in double measure.
ಎರಡರಷ್ಟು ಆನಂದ ಅವರು ಹೊಂದಲಿ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
On Saturday, the November second, we will be there as a family to pray for you at Bethesda Prayer Center.
ಶನಿವಾರ ನವೆಂಬರ್ ಎರಡರಂದು ನಾವು ಕುಟುಂಬವಾಗಿ ನಿಮಗಾಗಿ ಪ್ರಾರ್ಥಿಸಲು ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರದಲ್ಲಿ ಇರುತ್ತೇವೆ.
ಇವಳು ನನ್ನ ಮೊಮ್ಮಗಳು ಆರಾಧನಾ. ಚಿಕ್ಕ ವಯಸ್ಸಿಂದ ಕಣ್ಣು ಕಾಣಿಸಲ್ಲ. ಅದಕ್ಕಾಗಿ ಬೆಥೆಸ್ದಾ ಮೀಟಿಂಗ್ ಆಗಿ ಕೊಯಮತ್ತೂರು ಬಂದು ಸ್ಟೇಷನ್ನಿಂದ ತುಂಬ ಕಷ್ಟದಿಂದ ಮೀಟಿಂಗ್ ಕರ್ಕೊಂಡು ಹೋದು. ಅಲ್ಲಿ Paul Dhinakaran ಬ್ರದರು ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿದ್ರು. ತಕ್ಷಣ ದೇವರ ಕೃಪೆಯಿಂದ ಮೊಮ್ಮಗಳೇ ಕಣ್ಣು ಕಾಣಿಸ್ತಾ ಇದೆ. ಇವಾಗ ತುಂಬ ಚೆನ್ನಾಗಿದ್ದಾಳೆ.
The old things are passing away.
ಹಳೆಯ ಸಂಗತಿಗಳು ಹೊರಟು ಹೋಗುತ್ತಿವೆ.
God is making you a new person.
ಕರ್ತನು ನಿಮ್ಮನ್ನು ಹೊಸ ವ್ಯಕ್ತಿಯನ್ನಾಗಿ ಮಾಡುತ್ತಿದ್ದಾನೆ.
Friends, you will never be shaken.
ಸ್ನೇಹಿತರೆ, ನೀವು ಎಂದಿಗೂ ಕದಲುವುದಿಲ್ಲ.
Come to this Bethesda blessing meeting.
ಈ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಬನ್ನಿರಿ.
Let's pray together.
ನಾವು ಒಟ್ಟಾಗಿ ಪ್ರಾರ್ಥಿಸೋಣ.
Jesus will come and he will make you a new person as we pray together at Bethesda.
ಯೇಸು ಅಲ್ಲಿ ಬರ್ತಾರೆ. ನಾವೆಲ್ಲರೂ ಸೇರಿ ಬೆಥೆಸ್ದಾದಲ್ಲಿ ಪ್ರಾರ್ಥಿಸುವಾಗ ದೇವರು ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಮಾಡುತ್ತಾನೆ. ದಿನಾಂಕ ಶನಿವಾರ ನವೆಂಬರ್ ಎರಡರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ, ಸ್ಥಳ ಬೆಥೆಸ್ದಾ ಪ್ರಾರ್ಥನಾ ಗೋಪುರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ವಸತಿ ಸೌಲಭ್ಯಕ್ಕಾಗಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿರಿ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಐದು ನಾಲ್ಕು ಐದಕ್ಕೆ ಕರೆ ಮಾಡಿರಿ. ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣ ಮತ್ತು ಬಸ್ ನಿಲ್ದಾಣದಿಂದ ಕೊಯಂಬತ್ತೂರ್ ಕಾರುಣ್ಯ ನಗರದವರೆಗೆ ವಿಶೇಷ ಬಸ್ ಸೌಲಭ್ಯಗಳು ಇವೆ. ಬೆಥೆಸ್ದಾ ವಿಶೇಷ ಆಶೀರ್ವಾದಕ್ಕೆ ಖುದ್ದಾಗಿ ಬಂದು ಆತನ ಆಶೀರ್ವಾದಗಳನ್ನು ಮತ್ತು ಅದ್ಭುತಗಳನ್ನು ಹೊಂದಿಕೊಂಡು ಮನೆಗೆ ಸಂತೋಷದಿಂದ ಹೋಗುತ್ತಾರೆ.